ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಮಧ್ವಾರ್ಚಿತಂ ಮಹಾವೀರಂ ದರಸ್ಮಿತಂ ದಯಾನಿಧಿಂ ತನುಮಧ್ಯೇ ಲಸತ್ಖಡ್ಗಂ ತಂ ನಮಾಮಿ ರಘೂತ್ತಮಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಃ ಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಜಗದ್ಗುರು ಶ್ರೀಮನ್ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ ಶ್ರೀಮನ್ ಮಾಧವತೀರ್ಥ ಶ್ರೀಮಠಾಧೀಶರಾದಂತಹ ಪರಮಪೂಜ್ಯ ಶ್ರೀ ವಿದ್ಯಾಸಾಗರ ಮಾಧವತೀರ್ಥರಿಂದ ರಚಿಸಲ್ಪಟ್ಟ ಕೃತಿಗಳ ಕುರಿತು ಉಪನ್ಯಾಸ ಮಾಲಿಕೆಯಲ್ಲಿ ಇವತ್ತಿನ ದಿನ ಭಗವಾನ್ ವೇದವ್ಯಾಸ ದೇವರ ಜಯಂತಿ ಪ್ರಯುಕ್ತ ಶ್ರೀಗಳು ವೇದವ್ಯಾಸರನ್ನು ಸ್ತೋತ್ರ ಮಾಡ್ತಾ ಬರೆದಿರುವ ಒಂದು ಸಣ್ಣ ಕೃತಿಯನ್ನು ಕುರಿತು ವಿಶ್ಲೇಷಣೆ ಅಥವಾ ಅದರ ವಿವರಣೆ ಕೊಡುವ ಪ್ರಯತ್ನವನ್ನು ಮಾಡ್ತೇನೆ. ಕೃತಿ ಹೀಗಿದೆ. ವ್ಯಾಸಭೇಷಜರಂಗಡಿ ಬಾಗಿಲೀಗ ಬೇಗ ತೆಗೆಯಿರೋ, ಅಜ್ಞಾನ ರೋಗ ಜಗವನಂಟಿ ಹರಡುತ್ತಿದೆ ಬೇಗ ಬೇಗ, ರೋಗ ಹೋಗಿಸಲಿಲ್ಲವೇ ಬಗೆ ಬಗೆಯ ಔಷಧಿಗಳು, ಅಷ್ಟಾದಶ ಔಷಧಿಗಳು ಪುಷ್ಟಿದಾಯಕಗಳು, ಶ್ರೇಷ್ಠವಾದ ಶತಸಹಸ್ರ ಮೂಲಿಕೆಗಳ ಔಷಧವಿದೆ, ದೊಡ್ಡ ರೋಗ ಕುಠಾರವದು, ಮತಿಯಿಟ್ಟು ಹುಡುಕಿ ನೋಡಿ ಮತ್ತೊಂದುತ್ತಮವಾದ ಚತುಷ್ಷಷ್ಟ್ಯುತ್ತರ ಪಂಚಶತ ಸಂಜೀವಿನಿ ಮೂಲಿಕಾ ಮಿಶ್ರ ಸಾರ್ವಭೌಮ ಔಷಧ, ಮೆದ್ದರಿನ್ನು ಆವ ರೋಗವು ಬಾರದು ಸಾವು ಬರದು, ಜ್ಞಾನಸಾಗರ ಮಾಧವನಂಗಡಿಯದು, ಹೋಗಿರೋ ಹೋಗಿರೋ ಇನ್ನು ಬೇಗ ಬೇಗ.
ಶ್ರೀಗಳು ಭಗವಾನ್ ವೇದವ್ಯಾಸರ ದೇವರನ್ನು ಒಂದು ವೈದ್ಯನಿಗೆ ಹೋಲಿಸುತ್ತಾ ನಮ್ಮ ರೋಗಗಳನ್ನು ಕಳೆಯುವುದಕ್ಕಾಗಿ ಭಗವಂತ ಧನ್ವಂತರಿ ರೂಪದಿಂದ ಅವತರಿಸಿ ಓಂ ಧಂ ಧನ್ವಂತರಯೇ ನಮಃ ಅಂತ ಧನ್ವಂತರಿ ಮಂತ್ರವನ್ನು ಜಪ ಮಾಡಿ ಧನ್ವಂತರಿ ಭಗವಂತನನ್ನು ಉಪಾಸನೆ ಮಾಡಿದರೆ ನಾವು ನಿರೋಗಿಗಳಾಗುತ್ತೇವೆ. ಆದರೆ ಶ್ರೀಗಳು ಇಲ್ಲಿ ವೇದವ್ಯಾಸ ದೇವರನ್ನು ವೈದ್ಯರಿಗೆ ಹೋಲಿಸಿ ಅತಿ ಸುಂದರವಾಗಿ ವೇದವ್ಯಾಸ ದೇವರೆಂಬ ವೈದ್ಯರು ನಮ್ಮ ಯಾವ ರೋಗವನ್ನು ಹೋಗಲಾಡಿಸುತ್ತಾರೆ, ಯಾವ ರೋಗಗಳು ಹೋಗುವುದಕ್ಕೆ ಯಾವ ಮದ್ದುಗಳನ್ನು, ಔಷಧಿಗಳನ್ನು ಅವರು ನಮಗೆ ಕೊಟ್ಟಿದ್ದಾರೆ ಎಂಬ ವಿಷಯವನ್ನು ಅತ್ಯಂತ ಸುಂದರವಾಗಿ ಹೃದಯಂಗಮವಾಗಿ ಈ ಸಣ್ಣ ಕೃತಿಯಲ್ಲಿ ವರ್ಣಿಸಿದ್ದಾರೆ. ವ್ಯಾಸ ಭೇಷಜರಂಗಡಿ ಬಾಗಿಲೀಗ ಬೇಗ ತೆಗೆಯಿರು. ಇಲ್ಲಿ ಭೇಷಜ ಅಂತ ಹೇಳಿದರೆ ನಿಘಂಟುವಿನ ಪ್ರಕಾರ ಅನೇಕ ಅರ್ಥಗಳಿವೆ. ಅದರಲ್ಲಿ ಭೇಷಜ ಅಂದರೆ ಔಷಧಿ ಅಂತ ಅರ್ಥ, ಭೇಷಜ ಅಂದರೆ ಔಷಧಿಯ ವ್ಯಾಪಾರಿ ಅಂತ ಕೂಡ ಅರ್ಥ. ಅಂದರೆ ವೇದವ್ಯಾಸ ದೇವರ ವೇದವ್ಯಾಸ ವೈದ್ಯರ ಅಂಗಡಿ ಅಥವಾ ವೇದವ್ಯಾಸ ದೇವರೆಂಬ ಔಷಧಿಯನ್ನು ವ್ಯಾಪಾರ ಮಾಡುವ ವ್ಯಾಪಾರಿಯ ಅಂಗಡಿ ಬೇಗನೆ ತೆಗೆಯರಿ ಅಂತ ಎಲ್ಲರಿಗೂ ಕೂಡ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಯಾಕೆ ವೇದವ್ಯಾಸ ದೇವರೆಂಬ ಔಷಧಿಯ ಅವರ ಅಂಗಡಿಯನ್ನು ನಾವು ಯಾಕೆ ಬಾಗಿಲು ಬೇಗ ತೆರೆಯಬೇಕು ಅಂತ ಹೇಳಿದರೆ, ನಮ್ಮೆಲ್ಲರಿಗೂ ಕೂಡ ರೋಗಗಳಿವೆ. ಏನು ರೋಗಗಳು? ಅನೇಕ ರೋಗಗಳು, ಒಂದಲ್ಲ ಎರಡಲ್ಲ. ಶುಗರು, BP, cholesterol, ನಾನಾ ರೋಗಗಳು. ಇವೆಲ್ಲವೂ ಕೂಡ ನಮಗೆ ದೊಡ್ಡ ರೋಗಗಳು ಅಂತ ನಮಗೆ ಅನಿಸತ್ತೆ. ಆದರೆ ಇವೆಲ್ಲವೂ ಕೂಡ ಸಣ್ಣ ರೋಗಗಳು, ಅವಾಂತರ ರೋಗಗಳು. ಇವೆಲ್ಲದಕ್ಕೂ ಮೂಲ ರೋಗ ಒಂದು ಇದೆ, ಭವರೋಗ, ಅಜ್ಞಾನ ರೋಗ. ಈ ಭವರೋಗದಲ್ಲಿ ನಾವು ಬಿದ್ದು ಬಳಲಿ ಅಜ್ಞಾನ ರೋಗದಿಂದ ನಾವೆಲ್ಲರೂ ಬಳಲುತ್ತಾ ಇದ್ದೇವೆ. ಈ ಅಜ್ಞಾನ ರೋಗದಿಂದ, ಭವರೋಗದಿಂದ ನಾವು ಮುಕ್ತರಾಗಬೇಕು ಅಂತ ಹೇಳಿದರೆ ಶ್ರೀಗಳು ಹೇಳ್ತಾರೆ, ವ್ಯಾಸ ಭೇಷಜರಂಗಡಿ ಬಾಗಿಲೀಗ ಬೇಗ ತೆಗೆಯಿರು.
ಅಜ್ಞಾನ ರೋಗ ಜಗವನಂಟಿ ಹರಡುತ್ತಿದೆ ಬೇಗ ಬೇಗ. ಎಲ್ಲ ರೋಗಗಳಿಗೂ ಮೂಲ ಅಜ್ಞಾನ. ಈ ಭವರೋಗ ಅಂದರೆ ಸಂಸಾರವೆಂಬ ರೋಗ. ಈ ರೋಗಕ್ಕೆ ನಾವು ಈ ರೋಗದಲ್ಲಿ ಬಿದ್ದು ಅಜ್ಞಾನದಿಂದ ಒದ್ದಾಡ್ತಾ ಇದ್ದೇವೆ. ಈ ಅಜ್ಞಾನ ಎಂಬ ರೋಗ ಜಗತ್ತೆಲ್ಲ ಹರಡ್ತಾ ಇದೆ. ಎಷ್ಟು ಬೇಗನೆ ಅಂತ ಹೇಳಿದರೆ ಅತಿ ವೇಗವಾಗಿ, ಅತ್ಯಂತ ವೇಗವಾಗಿ ಈ ಜಗತ್ತೆಲ್ಲವೂ ಅಜ್ಞಾನ ಎಂಬ ರೋಗವು ಹರಡ್ತಾ ಇದೆ. ಈ ಅಜ್ಞಾನವೆಂಬ ರೋಗವನ್ನು ನಾವು ಹೋಗಲಾಡಿಸಿಕೊಳ್ಳುವುದಕ್ಕೆ ಅನೇಕ ಔಷಧಿಗಳನ್ನು ಬಳಸ್ತಾ ಇದ್ದೇವೆ. ಅದೇ ಹೇಳ್ತಾರೆ, ರೋಗ ಹೋಗಿಸಲಿಲ್ಲವೇ ಬಗೆ ಬಗೆಯ ಔಷಧಿಗಳು. ಈ ಅಜ್ಞಾನವೆಂಬ ರೋಗವನ್ನು ನಾವು ಕಳೆದುಕೊಳ್ಳುವುದಕ್ಕೆ ಜ್ಞಾನ ಎಂಬ ಔಷಧಿಯನ್ನು ಕೊಡುವಂತಹ ನಕಿಲಿ ಭೇಷಜರತ್ರಿ, ವೈದ್ಯರತ್ರಿ ಹೋಗಿ ಅವರನ್ನು ನಾವು ಮೊರೆ ಹೋಗ್ತಾ ಇದ್ದೇವೆ. ಆದರೆ ಅವರು ನಮಗೆ ಅಜ್ಞಾನವೆಂಬ ರೋಗವನ್ನು ಹೋಗಲಾಡಿಸುವುದಕ್ಕೆ ಬದಲಾಗಿ ನಮಗೆ ಇನ್ನಿಷ್ಟು ರೋಗವನ್ನು ಹೆಚ್ಚು ಮಾಡುವಂತಹ ಔಷಧಿಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಎಲ್ಲ ರೋಗಗಳಿಗೂ ಮೂಲಭೂತವಾದ ಮೂಲವಾದಂತಹ ಭವರೋಗ, ಅಜ್ಞಾನ ರೋಗವೆಂಬ ಅದರನ್ನು ಕಳೆದುಕೊಳ್ಳುವುದಕ್ಕೆ ನಾವು ಭಗವಾನ್ ವೇದವ್ಯಾಸರ ಭೇಷಜರ ಅಂಗಡಿ ಬಾಗಿಲು ಬೇಗನೆ ತೆಗೆದು ಅದರ ಒಳಗೆ ಹೊಕ್ಕಬೇಕು. ಹೊಕ್ಕಿ ವೇದವ್ಯಾಸ ದೇವರು ನಮಗೆ ಕೊಟ್ಟಿರುವಂತಹ ಅನೇಕ ಔಷಧಗಳನ್ನು ಸೇವಿಸಬೇಕು. ಹೇಳ್ತಾರೆ, ಯಾವ ಔಷಧಿಗಳು? ಅಷ್ಟಾದಶ ಔಷಧಿಗಳು ಪುಷ್ಟಿದಾಯಕಗಳು, ಶ್ರೇಷ್ಠವಾದ ಶತಸಹಸ್ರ ಮೂಲಿಕೆಗಳ ಔಷಧವಿದೆ, ದೊಡ್ಡ ರೋಗ ಕುಠಾರವದು, ಮತಿಯಿಟ್ಟು ಹುಡುಕಿ ನೋಡಿ ಮತ್ತೊಂದುತ್ತಮವಾದ ಚತುಷ್ಷಷ್ಟ್ಯುತ್ತರ ಪಂಚಶತ ಸಂಜೀವಿನಿ ಮೂಲಿಕಾ ಮಿಶ್ರ ಸಾರ್ವಭೌಮ ಔಷಧ. ಮೆದ್ದರಿನ್ನು ಆವರೋಗವು ಬರದು, ಸಾವು ಬರದು, ಜ್ಞಾನಸಾಗರ ಮಾಧವನ ಅಂಗಡಿಯದು ಹೋಗಿರೋ ಹೋಗಿರೋ ಇನ್ನು ಬೇಗ ಬೇಗ ಅಂತ ಹೇಳ್ತಾರೆ. ವೇದವ್ಯಾಸ ದೇವರು ಕೊಟ್ಟಿರುವಂತಹ ಅನೇಕ ಔಷಧಿಗಳಲ್ಲಿ ಅಷ್ಟಾದಶ ಔಷಧಿಗಳು. ಅಷ್ಟಾದಶ ಔಷಧಿಗಳು ಅಂತ ಹೇಳಿದರೆ ನಮ್ಮ ಈ ಅಜ್ಞಾನವೆಂಬ ರೋಗ, ಭವರೋಗ ಹೋಗುವುದಕ್ಕೆ 18 ಔಷಧಿಗಳು. ಅದು ಯಾವುದು ಅಂದರೆ 18 ಪುರಾಣಗಳು. ಆ 18 ಪುರಾಣಗಳು ಯಾವುದು ಅಂತ ಹೇಳೋದು ಅಂತಂದರೆ ನಮಗೆ ಹಿಂದೆ ಹೇಳಿ ಅಂತ ಹೇಳಿದ್ರೆ ನೆನಪಿಗೆ ಬರಲ್ಲ. ಆದರೆ 17, 18 ಪುರಾಣಗಳ ಹೆಸರುಗಳನ್ನು ನೆನಪಿಟ್ಟುಕೊಳ್ಳುವುದಕ್ಕೆ ದೇವಿ ಭಾಗವತದಲ್ಲಿ ಒಂದು ಮುಂಡಿಗೆ ರೂಪದಲ್ಲಿ ಒಂದು ಶ್ಲೋಕವನ್ನು ಹೇಳಿದ್ದಾರೆ. ಮಧ್ವಯಂ ಭದ್ವಯಂಚೈವ ಭ್ರತ್ರಯಂ ವಚತುಷ್ಟಯಂ ಅನಾಪಲಿಂಗ ಕೂಸ್ಕಾನಿ ಪುರಾಣಾನಿ ವಿದೋ ವಿದುಹು. ಈ 18 ಪುರಾಣಗಳನ್ನು ವೇದವ್ಯಾಸ ದೇವರು ಕೊಟ್ಟಿರುವ 18 ಅಷ್ಟಾದಶ ಪುರಾಣಗಳೆಂಬ ಔಷಧಿಯನ್ನು ಈ ಶ್ಲೋಕದಿಂದ ನಾವು ನೆನಪಿಟ್ಟುಕೊಳ್ಳಬಹುದು. ಮದ್ವಯಂ ಅಂದರೆ ಮಾ ಎಂಬುವ ಅಕ್ಷರದಿಂದ, ಮಕಾರದಿಂದ ಪ್ರಾರಂಭವಾಗುವ ಪುರಾಣಗಳು ಎರಡು, ಮತ್ಸ್ಯಪುರಾಣ, ಮಾರ್ಕಂಡೇಯ ಪುರಾಣ. ಭದ್ವಯಂ ಭಕಾರದಿಂದ ಇರುವ ಪುರಾಣಗಳು ಎರಡು, ಭಾಗವತ ಪುರಾಣ, ಭವಿಷ್ಯೋತ್ತರ ಪುರಾಣ. ಭ್ರತ್ರಯಂ ಬ್ರಕಾರದಿಂದ ಇರುವ ಪುರಾಣಗಳು ಮೂರು, ಬ್ರಹ್ಮಪುರಾಣ, ಬ್ರಹ್ಮಾಂಡ ಪುರಾಣ, ಬ್ರಹ್ಮವೈವರ್ತ ಪುರಾಣ. ವಚತುಷ್ಟಯಂ ವಕಾರದಿಂದ ಎರಡು ಪುರಾಣಗಳು, ವಿಷ್ಣು ಪುರಾಣ, ವಾಯುಪುರಾಣ, ವರಾಹ ಪುರಾಣ, ವಾಮನ ಪುರಾಣ. ಅನಾಪಲಿಂಗ ಕೂಸ್ಕಾನಿ, ಆ ಅಂದರೆ ಅಗ್ನಿಪುರಾಣ, ನಾ ಅಂದರೆ ನಾರದೀಯ ಪುರಾಣ, ಪ ಅಂದರೆ ಪದ್ಮಪುರಾಣ, ಲಿಂ ಅಂದರೆ ಲಿಂಗ ಪುರಾಣ, ಗ ಅಂದರೆ ಗರುಡ ಪುರಾಣ, ಕು ಅಂದರೆ ಕೂರ್ಮ ಪುರಾಣ, ಸ್ಕಾ ಅಂದರೆ ಸ್ಕಾಂದ ಪುರಾಣ. ಈ ರೀತಿಯಾಗಿ ನಮ್ಮ ಅಜ್ಞಾನವೆಂಬ ರೋಗವನ್ನು ಕಳೆಯುವುದಕ್ಕಾಗಿ 18 ಪುರಾಣಗಳೆಂಬ ಔಷಧಿಯನ್ನು ನಮಗೆ ವೇದವ್ಯಾಸ ದೇವರು ಕೊಟ್ಟಿದ್ದಾರೆ. ಇದು ಪುಷ್ಟಿದಾಯಕಗಳು. ನಮಗೆ ಅಜ್ಞಾನವನ್ನು ಕಳೆದು ಜ್ಞಾನವನ್ನು ಕೊಟ್ಟು ಈ ಅಜ್ಞಾನವೆಂಬ ರೋಗದಿಂದ ಮುಕ್ತರಾಗುವುದಕ್ಕೆ ಬೇಕಾದಂತಹ ಅತ್ಯಮೂಲ್ಯವಾದ ಈ 18 ಔಷಧಿಗಳು. ಇನ್ನೊಂದು ದೊಡ್ಡ ಔಷಧವಿದೆ. ಭಗವಾನ್ ವೇದವ್ಯಾಸ ದೇವರು ಇನ್ನೊಂದು ದೊಡ್ಡ ಔಷಧಿಯನ್ನು ಕೊಟ್ಟಿದ್ದಾರೆ, ಶತಸಹಸ್ರ ಮೂಲಿಕೆಗಳ ಔಷಧ. ಶತಸಹಸ್ರ ಅಂದರೆ ಲಕ್ಷ ಶ್ಲೋಕ ಗರ್ಭಿತವಾದಂತಹ ಮಹಾಭಾರತ 18 ಪರ್ವಗಳಿಂದ ಕೂಡಿಕೊಂಡಿದೆ, ಲಕ್ಷ ಶ್ಲೋಕಗಳಿಂದ ಕೂಡಿಕೊಂಡಿದೆ. ಭಾರತ ಅಂತ ಹೇಳಿದರೆ ವೇದವ್ಯಾಸ ದೇವರು ಹೇಳ್ತಾರೆ, ಭಾರದಲ್ಲೂ ಅದರೊಳಗಿರುವ ವಿಷಯ ಪರವಾಗಿ ಭಾರತ ಮಹಾ ದೊಡ್ಡದು, ಅದಕ್ಕೆ ಮಹಾಭಾರತ ಪಂಚಮವೇದ ಅಂತ ಹೇಳಿದ್ದಾರೆ. ವೇದವ್ಯಾಸ ದೇವರೇ ಹೇಳ್ತಾರೆ, ಯದಿ ಹಾಸ್ತಿ ತದನ್ಯತ್ರ ಎನ್ನೇಹಾಸ್ತಿ ನ ತತ್ಕ್ವಚಿತು.
ಭಾರತದಲ್ಲಿರುವ ಯಾವುದೇ ಆದರೂ ಜಗತ್ತಿನಲ್ಲಿರಬಹುದು, ಭಾರತದಲ್ಲಿ ಇಲ್ಲದೇ ಇರುವುದು ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಅಂದರೆ ಭಾರತ ಒಂದು ವಿಜ್ಞಾನ ಸರ್ವಸ್ವ. It is an encyclopedia. ನಮಗೆ ಇರುವ ಈ ಅಜ್ಞಾನವೆಂಬ ರೋಗ, ಭವರೋಗವನ್ನು ಕಳೆಯುವಂತಹ ದೊಡ್ಡ ಔಷಧದು. ಅದಕ್ಕೆ ದೊಡ್ಡ ರೋಗ ಕುಠಾರವದು. ದೊಡ್ಡ ರೋಗವನ್ನು ನಾಶ ಮಾಡುವಂತಹ ಕುಠಾರವಾಗಿದೆ ಮಹಾಭಾರತ. ಮಹಾಭಾರತವನ್ನು ಓದಿ ಶ್ರೀಗಳು ಅವರ ಒಂದು ಸ್ವಾನುಭವವೇ ಇದೆ ಅವರ ಜೀವನದಲ್ಲಿ. ಮಹಾಭಾರತದಲ್ಲಿ ಅವರು PhDಯನ್ನು ಮಾಡಿದ್ದಾರೆ. ಅದಕ್ಕೆ ವಿಶೇಷವಾಗಿ ಸಂಸ್ಕೃತ ಮಹಾಭಾರತ, ತೆಲುಗು, ಕನ್ನಡ, ತಮಿಳು ಭಾರತಗಳನ್ನು ಓದಿ, ವಿಶೇಷವಾಗಿ ಓದಿ, ಭಾರತ ಓದೋಕ್ಕಿಂತ ಮೊದಲು ಅವರಿಗೆ ಅಲ್ಸರ್ ಇತ್ತು. ಇದು ಓದಿದ ಮೇಲೆ ಅವರಿಗೆ ಆ ರೋಗ ಕಡಿಮೆಯಾಯಿತು. ಇದು ಭೌತಿಕವಾದ ದೇಹ ಸಂಬಂಧವಾದ ರೋಗವಾದರೆ, ಭಾರತ ಎಂಬುವಂತಹ ಮಹಾದಿವ್ಯ ಔಷಧ ನಮ್ಮ ಮನೋರೋಗಗಳನ್ನು, ಅಜ್ಞಾನ ರೋಗವನ್ನು ಕಳೆದು ನಮಗೆ ಪಂಚಮ ವೇದವಾಗಿ ಮುಕ್ತಿಯನ್ನು ಕೊಡತಕ್ಕಂತಹ ದಿವ್ಯ ಔಷಧ ದೊಡ್ಡ ರೋಗಕ್ಕೆ ದೊಡ್ಡ ಕುಠಾರವಾಗಿ ನಿಂತಿದೆ ಭಾರತ. ಇನ್ನು ಮತ್ತು ಶ್ರೀಗಳು ಹೇಳ್ತಾರೆ, ಮತಿಯಿಟ್ಟು ಹುಡುಕಿ ನೋಡಿ ಮತ್ತೊಂದುತ್ತಮವಾದ ಚತುಷ್ಷಷ್ಟ್ಯುತ್ತರ ಪಂಚಶತ ಸಂಜೀವಿನಿ ಮೂಲಿಕಾ ಮಿಶ್ರ ಸಾರ್ವಭೌಮ ಔಷಧ. ಔಷಧಗಳಲ್ಲಿ ಸಾರ್ವಭೌಮದಂತೆ ಇರುವಂತಹದ್ದು ಚತುಷ್ಷಷ್ಟ್ಯುತ್ತರ ಪಂಚಶತ ಸಂಜೀವಿನಿ, ಅಂದರೆ 564. ಚತುಷ್ಷಷ್ಟ್ಯುತ್ತರ ಪಂಚಶತ ಅಂದರೆ 564. ಅದೇ ವೇದವ್ಯಾಸ ದೇವರು ವೇದಾರ್ಥ ನಿರ್ಣಾಯಕವಾಗಿ ಭಗವತ್ ತತ್ವವನ್ನು ತಿಳಿಸಿಕೊಡುವಂತಹ 564 ಬ್ರಹ್ಮಸೂತ್ರಗಳನ್ನು ಬರೆದುಕೊಟ್ಟು ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು ಕೊಟ್ಟಿದ್ದಾರೆ. ಇದು ಔಷಧಿಗಳಲ್ಲಿ ಸಾರ್ವಭೌಮ ಔಷಧಿಯಾಗಿ ಇದೆ. ಈ 564 ಸೂತ್ರಗಳು, 4 ಅಧ್ಯಾಯಗಳು, ಒಂದೊಂದು ಅಧ್ಯಾಯಕ್ಕೆ 4 ಪಾದಗಳು, ಒಟ್ಟು 16 ಪಾದಗಳು, ಒಟ್ಟು 222 ಅಧಿಕರಣಗಳು ಇಂದ ಕೂಡಿಕೊಂಡಿರುವಂತಹ ಬ್ರಹ್ಮಮೀಮಾಂಸಾ ಶಾಸ್ತ್ರ ಬ್ರಹ್ಮಸೂತ್ರಗಳನ್ನು ವೇದಾರ್ಥ ನಿರ್ಣಾಯಕವಾಗಿ ವೇದವ್ಯಾಸ ದೇವರು ಬರೆದುಕೊಟ್ಟು ಅಜ್ಞಾನವೆಂಬ ರೋಗವನ್ನು ಅದು ಓದುವುದರ ಮೂಲಕ, ಗುರುಗಳ ಮೂಲಕ ಓದುವುದರ ಮೂಲಕ ಅಜ್ಞಾನವೆಂಬ ರೋಗವನ್ನು ಕಳಕೊಂಡು ನಾವು ಜ್ಞಾನವನ್ನು ಪಡೆದಾಗ ನಮಗೆ ಅದೇ ಹೇಳ್ತಾರೆ, ಆವ ರೋಗವೂ ಬಾರದು, ಯಾವ ರೋಗವೂ ಬರದು. ಎಲ್ಲ ರೋಗಗಳಿಗೂ ಮೂಲ ಕಾರಣವಾದ ಅಜ್ಞಾನವೆಂಬ ರೋಗ ಭವರೋಗ. ಅದೇ ಹೋದ ಮೇಲೆ ಅವಾಂತರ ರೋಗಗಳಾದ ಯಾವ ರೋಗಗಳು ಬರುವುದಿಲ್ಲ. ಸಾವು ಬರದು ಅಂದರೆ ಸಾವೇ ಇಲ್ಲ ಅಂತ ಹೇಳಿದರೆ, ವೇದವ್ಯಾಸ ದೇವರು ಕೊಟ್ಟಿರುವ ಈ ದಿವ್ಯ ಔಷಧಗಳನ್ನು ನಾವು ಗುರುಮುಖೇನ ಸೇವಿಸುವುದರಿಂದ ನಮಗೆ ಭವರೋಗ ಹೋಗಿ ಸಾವಿಲ್ಲದೆ ಇರುವಂತಹ ಜನನ ಮರಣರಹಿತವಾದ ಶಾಶ್ವತವಾದ ಶುದ್ಧವಾದ ಸುಖ ಎಂಬುವಂತಹ ಮುಕ್ತಿಯೇ ಸಿಗತ್ತೆ. ಅದರಿಂದ ಈ ಜನನ ಮರಣಗಳಿಂದ ನಾವು ಮುಕ್ತರಾಗುತ್ತೇವೆ, ಅದು ನಮ್ಮ ಹತ್ತಿರಿಗೂ ಸುಳಿಯುವುದಿಲ್ಲ. ಈ ವ್ಯಾಸ ಭೇಷಜರ ಅಂಗಡಿ ಜ್ಞಾನಸಾಗರ ಮಾಧವನ ಅಂಗಡಿಯದು. ಜ್ಞಾನಸಾಗರ ಮಾಧವ ಭಗವಂತ ನಾಮಾಂಕಿತ ನಾಮದವನು, ಅವನ ಜ್ಞಾನಸಾಗರ ಮಾಧವ ಅಂಕಿತ ನಾಮದಿಂದ ಶ್ರೀಗಳು ಕೀರ್ತನೆಯನ್ನು ಬರೆದು, ಇದು ಜ್ಞಾನಸಾಗರ ಮಾಧವನ ಅಂಗಡಿ, ಈ ಅಂಗಡಿಯ ಬಾಗಲನ್ನು ತೆಗೆಯರಿ, ವ್ಯಾಸಭೇಷಜರ ಅಂಗಡಿಯನ್ನು ಬೇಗ ತೆಗೆಯರಿ, ಹೋಗಿರೋ ಹೋಗಿರೋ ಇನ್ನು ಬೇಗ ಬೇಗ. ಆ ಜ್ಞಾನಸಾಗರ ಮಾಧವನ ಅಂಗಡಿಯನ್ನು, ವ್ಯಾಸಭೇಷಜರ ಅಂಗಡಿಯನ್ನು, ಆ ಭಾಂಡಾಗಾರವನ್ನು, ಆ ಭಾಂಡಾಗಾರದ ಬಾಗಿಲನ್ನು ಬೇಗ ಬೇಗ ತೆಗೆದು ಈ ಔಷಧಿಗಳನ್ನು ನೀವು ಶ್ರದ್ಧಾ ಭಕ್ತಿಗಳಿಂದ ಸೇವಿಸಿದಾಗ ಯಾವ ರೋಗವೂ ಬಾರದು, ಸಾವು ಬರದು, ಜನನ ಮರಣಾಖ್ಯವಾದಂತಹ ಈ ಭವರೋಗವನ್ನು ಕಳಚಿಕೊಂಡು ನಾವು ಶಾಶ್ವತವಾದ ಶುದ್ಧವಾದ ಸುಖ ಎಂಬುವ ಮುಕ್ತಿಯನ್ನು ಪಡೆಯುತ್ತೇವೆ ಎಂದು ಶ್ರೀಗಳು ಈ ಸಣ್ಣ ಕೃತಿಯಲ್ಲಿ ಭಗವಾನ್ ವೇದವ್ಯಾಸ ದೇವರ ಒಂದು ಮಹಿಮೆಯನ್ನು, ಮಹತ್ವವನ್ನು ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಇವತ್ತು ಭಗವಾನ್ ವೇದವ್ಯಾಸ ದೇವರ ಜಯಂತಿ ಪ್ರಯುಕ್ತ ಈ ಶ್ರೀಗಳ ಒಂದು ಕೃತಿಯ ವಿವರಣೆಯನ್ನು ಯಥಾಮತಿ ಯಥಾಶಕ್ತಿ ಮಾಡಿದ್ದಾಗಿದೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.